ಈಗ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಎಲ್ಲ ಪೂರ್ಣಗೊಂಡು ರೈತರು ಬಿತ್ತನೆ ಸಮಯದಲ್ಲಿ ತಳಗೊಬ್ಬರವಾಗಿ ಡಿ ಎ ಪಿ ಇರ್ಬೋದು, ಕಾಂಪ್ಲೆಕ್ಸ್ ರಸಗೊಬ್ಬರಗಳು ಇರ್ಬೋದು ಬಳಕೆ ಮಾಡಿದ್ದಾರೆ. ಮೇಲ್ಗೊಬ್ಬರವಾಗಿ ಈಗ ಯೂರಿಯಾ ಬಳಕೆ ಮಾಡ್ತಕ್ಕಂಥದ್ದು ಹೆಚ್ಚು ರೈತರಲ್ಲಿ ಪ್ರಾಕ್ಟೀಸ್ ಇದೆ. ಈ ಯೂರಿಯಾ ಬಳಕೆ ಮಾಡ್ತದ್ದು ಶಿಫಾರಸ್ಗಿಂತ ಹೆಚ್ಚು ಬಳಕೆ ಮಾಡ್ತಾ ಇರೋದು ರೈತರ ಹೊಲದಲ್ಲಿ ನಾವು ಕಂಡು ಬಂದಿದ್ದೀವಿ. ಈಗ ಮಳೆ ಹೆಚ್ಚಾದಂಗೆಲ್ಲ ಸ್ವಲ್ಪ ಗಿಡಗಳ ಬೆಳವಣಿಗೆ ಕಡಿಮೆ ಆಗುತ್ತೆ ಮತ್ತು ಗಿಡ ಗಿಡಗಳ ಒಂದು ಹಸಿರು ಬಣ್ಣ ಕಡಿಮೆ ಆಗಿ ಹಳದಿ ಮತ್ತು ಬಿಳಿ ಬಣ್ಣಕ್ಕೆ ಬದಲಾವಣೆ ಆಗೋದ್ರಿಂದ ಅಂಥ ತ ಸಂದರ್ಭದಲ್ಲಿ ನಾವು ಯೂರಿಯಾ ಜಾಸ್ತಿ ಹಾಕೋದ್ರಿಂದ ಅದು ಗಿಡ ಚೆನ್ನಾಗಾಗುತ್ತೆ, ಬೆಳವಣಿಗೆ ಆಗುತ್ತೆ ಅನ್ನೋದು ಒಂದು ಇದ್ರ ಉದ್ದೇಶ. ಬಟ್ ಸಾಕಷ್ಟು ಜಾಸ್ತಿ ಮಳೆ ಆದಾಗ ಮಣ್ಣಿನಲ್ಲಿ ಎಲ್ಲ ನೀರು ತುಂಬಿಕೊಂಡಿರುತ್ತೆ, ಗಾಳಿ ಆಡುವಿಕೆ ಕಡಿಮೆ ಇರ್ತದೆ. ಅಂಥ ಸಂದರ್ಭದಲ್ಲಿ ನಾವು ನೆಲಕ್ಕೆ ಗೊಬ್ಬರ ಹಾಕಿದಾಗ ನೆಲದಲ್ಲಿ ಅದು ಕರಗಿ ಬೇರುಗಳು ಉಸಿರಾಡ್ತಾ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಬೇರುಗಳ ಮೂಲಕ ಆ ಒಂದು ಗೊಬ್ಬರನ ಬೆಳೆಗಳು ಹೀರ್ಕೊಳ್ತಕ್ಕಂಥದ್ದು ಕಡಿಮೆ ಇರ್ತದೆ. ನಾವು ನೆಲಕ್ಕೆ ಹಾಕ್ತಕ್ಕಂಥದ್ದು urea twenty to thirty percent, ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಅಷ್ಟೇ ಗಿಡಗಳು ಅದನ್ನು ಬಳಕೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ಉಳಿದಿರ್ತಕ್ಕಂಥ ಗೊಬ್ಬರ ನೀರಿನಲ್ಲಿ ಕರಗಿ ನೀರಿನ ಮೂಲಗಳನ್ನು ಸೇರಿಕೊಳ್ಳುತ್ತೆ, ಇಲ್ಲ ವಾತಾವರಣಕ್ಕೆ ಸೇರ್ಕೊಂಡ್ಬಿಡುತ್ತೆ. ಇದರಲ್ಲಿ ಯೂರಿಯಾದಲ್ಲಿ ಸಾಕಷ್ಟು ಸಾರಜನಕದ ಅಂಶ ಇರೋದ್ರಿಂದ ಈ ಸಾರಜನಕವು ನೈಟ್ರೇಟ್ ರೂಪಕ್ಕೆ ಬದಲಾವಣೆ ಆಗುತ್ತೆ, ಅಮೋನಿಯಾ ರೂಪಕ್ಕೆ ಬದಲಾವಣೆ ಆಗುತ್ತೆ. ಇದು ಸಾಕಷ್ಟು ಪರಿಸರದಲ್ಲಿ ದುಷ್ಪರಿಣಾಮಕ್ಕೆ ಕಾರಣ ಆಗುತ್ತೆ. ಈ ನೀರಿನಲ್ಲಿ ಕರಗಿರ್ತಕ್ಕಂಥ ಒಂದು ಯೂರಿಯಾ ಅದು ನೈಟ್ರೇಟ್ ಆಗಿ ಬದಲಾವಣೆ ಆಗುತ್ತೆ. ಈ ಈ ನೀರು ನಮಗೆ ಅಂತರ್ಜಲಕ್ಕೂ ಸೇರ್ಕೋಬೋದು, ನಮ್ಮ ಬೋರ್ ನೀರಲ್ಲೂ ಸಹ ಈ ಒಂದು ಕೆಮಿಕಲ್ ರಾಸಾಯನಿಕ ಅಂಶ ಸೇರ್ ಸೇರ್ಕೋಬೋದು. ಮತ್ತು ಕೆರೆ ನದಿ ಮೂಲಗಳಿಗೂ ಸಹ ಇದು ಸೇರ್ಕೊ ಸೇರ್ತಕ್ಕಂಥ ಸಂದರ್ಭಗಳಿದ್ದಾವೆ. ಇಂಥ ನೀರು ಕುಡಿತಕ್ಕಂಥ ಈಗ ನಮಗೂ ಸಹ ಆರೋಗ್ಯದಲ್ಲಿ ಸಾಕಷ್ಟು ಪರಿಣಾಮ ಬೀರ್ತಾ ಇದೆ. ಮತ್ತು ದನ ಕರು ಜಾನುವಾರುಗಳಿಗೂ ಸಹ ಇದು ಕುಡಿಯೋ ನೀರಿನಲ್ಲಿ ಬಳಕೆ ಮಾ ಇರ್ತಕ್ಕಂಥದ್ದು ಮಾನವರಿಗಾಗಲಿ ಪ್ರಾಣಿಗಳಿಗಾಗಲಿ ಪಕ್ಷಿಗಳಿಗಾಗಲಿ ಇದು ದುಷ್ಪರಿಣಾಮ ಬೀರ್ತಾ ಇದೆ. ಮತ್ತು ಇದು ಮಣ್ಣಿನ ಮೇಲೂ ಸಹ ಇದು ಸಾಕಷ್ಟು ದುಷ್ಪರಿಣಾಮ ಬೀಳ್ತಾ ಇದೆ. ಮಣ್ಣಿನಲ್ಲಿರ್ತಕ್ಕಂಥ ಒಂದು ಸತ್ವ ಕಡಿಮೆ ಆಗಿ ಸಾರಜನಕದ ಅಂಶ ಜಾಸ್ತಿ ಇರೋದ್ರಿಂದ ಬೇರೆ ಪೋಷಕಾಂಶಗಳ ಒಂದು ಲಭ್ಯತೆ ಇರ್ಬೋದು ಮತ್ತು ಮಣ್ಣಿನ ಫಲವತ್ತತೆ ಇರ್ಬೋದು, ಅದಕ್ಕೂ ಸಹ ತೊಂದರೆ ಆಗುತ್ತೆ. ಶಿಫಾರಸು ಮಾಡಿದ್ದಷ್ಟೇ ಬಳಕೆ ಮಾಡಿದ್ರೆ ಏನು ತೊಂದರೆ ಇಲ್ಲ. ಹೆಚ್ಚಿಗೆ ಯೂರಿಯಾ ಬಳಕೆ ಮಾಡೋದ್ರಿಂದ ಇದು ಮಣ್ಣಿನ ಫಲವತ್ತತೆಯೂ ಸಹ ಕಡಿಮೆ ಆಗುತ್ತೆ. ಆ ದೃಷ್ಟಿಯಿಂದ ರೈತರು ಏನು ಹೆಚ್ಚಿಗೆ ಮಳೆ ಬರ್ತಕ್ಕಂಥ ಸಂದರ್ಭದಲ್ಲಿರ್ಬೋದು ಅಥವಾ ಮಳೆ ಹೋದಾಗಲೂ ಅಷ್ಟೇ ಭೂಮಿಯಲ್ಲಿ ತೇವಾಂಶ ಇಲ್ಲದೇ ಇದ್ದಾಗಲೂ ನಾವು ಗೊಬ್ಬರನ ಮಣ್ಣಿನಲ್ಲಿ ಹಾಕಕ್ಕೆ ಬರೋದಿಲ್ಲ. ಅಂಥ ಸಂದರ್ಭದಲ್ಲಿ ಈಗ ನೀರಿನಲ್ಲಿ ಕರಗ್ತಕ್ಕಂಥ ಗೊಬ್ಬರಗಳಿದ್ದಾವೆ. ಈಗ ನ್ಯಾನೋ ಯೂರಿಯಾ ಅಂತ ಬಂದಿದೆ, ನ್ಯಾನೋ ಡಿ ಎ ಪಿ ಅಂತ ಬಂದಿದೆ, ಮತ್ತು ಸಾಕಷ್ಟು ನೀರಿನಲ್ಲಿ ಕರಗ್ತಕ್ಕಂಥ ರಸಗೊಬ್ಬರಗಳು ಬಂದಿದ್ದಾವೆ. ಇವನ್ನ ನಾವು ಸಿಂಪರಣೆ ಮಾಡೋದ್ರಿಂದ ನಾವು ಎಲೆಗಳ ಮೂಲಕ ನೇರವಾಗಿ ಪೋಷಕಾಂಶಗಳನ್ನು ಗಿಡಗಳು ತಗೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಈಗ ಮಣ್ಣಿನಿಂದ ಬೇರುಗಳು ತಗೊಳ್ಳೋಕ್ಕೆ ಯಾವಾಗ ಸಾಧ್ಯ ಆಗೋದಿಲ್ಲ ಅಂತಂದರೆ, ಹೆಚ್ಚಿಗೆ ಮಳೆ ಬಂದು ಮಣ್ಣಿನಲ್ಲಿ ತೇವಾಂಶ ಜಾಸ್ತಿ ಇದ್ದಾಗ ಅಥವಾ ಮಳೆ ಹೋಗಿ ಮಣ್ಣಿನಲ್ಲಿ ತೇವಾಂಶ ಇರೋದಿಲ್ಲ, ಅಂಥ ಸಂದರ್ಭದಲ್ಲಿ ನಾವು ಮಣ್ಣಿಗೆ ಗೊಬ್ಬರ ಹಾಕೋದಕ್ಕಾಗೋದಿಲ್ಲ. ಪೋಷಕಾಂಶಗಳನ್ನು ನಾವು ಎಲೆಗಳಿಗೆ ಸಿಂಪರಣೆ ಮಾಡೋದ್ರ ಮೂಲಕ, ಸ್ಪ್ರೇ ತಗೊಳ್ಳೋದ್ರ ಮೂಲಕ ನಾವು ಈ ಒಂದು ನೀರಿನಲ್ಲಿ ಕರಗ್ತಕ್ಕಂಥ ರಸಗೊಬ್ಬರಗಳಿರ್ಬೋದು, ನ್ಯಾನೋ ಯೂರಿಯಾ ಇರ್ಬೋದು, ಇಂಥವನ್ನ ಬಳಕೆ ಮಾಡಿದ್ರೆ ನಮಗೆ ಬೆಳವಣಿಗೆ, ಬೆಳೆಗಳ ಬೆಳವಣಿಗೆನ ಕುಂಠಿತ ಆಗೋದನ್ನ ತಡಿಬೋದು ಮತ್ತು ಇಳುವರಿಯಲ್ಲೂ ಸಹ ಇದಾಗುತ್ತೆ. ಮತ್ತು ಅನಗತ್ಯವಾಗಿ ನಾವು ರಸಗೊಬ್ಬರಗಳಿಗೆ ಖರ್ಚು ಮಾಡ್ತಕ್ಕಂಥದ್ದು ಸಹ ಕಡಿಮೆ ಮಾಡ್ಬೋದು. ಮತ್ತು ಇದರಿಂದ ಮಣ್ಣು ಮತ್ತು ನಮಗೆ ಮಾನವರಿಗೆ ಮತ್ತು ಪೊಲ್ಯೂಷನ್ನು ಏನು ಒಂದು ಇದಾಗ್ತಾಯಿದೆ ಅದಕ್ಕೂ ಸಹ ಹತೋಟಿ ಮಾಡ್ಬೋದು. ಹಾಗಾಗಿ ರೈತರು ಕಡಿಮೆ ರಸಗೊಬ್ಬರನ ಮತ್ತು ಹೆಚ್ಚು ಯೂರಿಯಾ ಬಳಕೆ ಮಾಡೋದ್ರಿಂದ ಯೂರಿಯಾ ಏನು ಮಾಡುತ್ತೆ ಅಂತಂದರೆ ರಸದ ಅಂಶವನ್ನು ಜಾಸ್ತಿ ಮಾಡುತ್ತೆ. ಇದು ಬೆಳವಣಿಗೆ ಅಂಶ ಜಾಸ್ತಿ ಮಾಡುತ್ತೆ. ಮತ್ತು ಫೋಟೋಸಿಂಥಸಿಸ್ ಅಂದರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಜಾಸ್ತಿ ಮಾಡೋದ್ರಿಂದ ಇದರಲ್ಲಿ ರಸ ಹೀರ್ತಕ್ಕಂಥ ಹುಳುಗಳು ಮತ್ತು ರೋಗ ಕೀಟದ ಬಾಧೆಯೂ ಸಹ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ರಸಗೊಬ್ಬರಗಳನ್ನು ಶಿಫಾರಸು ಪ್ರಮಾಣ ಅಥವಾ ಹಿತಮಿತವಾಗಿ ಬಳಸೋದು ಒಳ್ಳೆಯದು. ಹೆಚ್ಚಿಗೆ ಬಳಸೋದ್ರಿಂದ ಸಾಕಷ್ಟು ದುಷ್ಪರಿಣಾಮಗಳು ಕಂಡುಬರ್ತವೆ.
ಈ ಸರ್, ಈ ಯೂರಿಯಾ ಆಗಲಿ ಡಿ ಎ ಪಿ ಆಗಲಿ ಸರ್, ಗೊಬ್ಬರ ಇಲ್ಲ ಗೊಬ್ಬರ ಇಲ್ಲ ಅಂತೇಳಿ ರೈತರು ಅಲ್ಲಲ್ಲೇ ನಿಮ್ಮ ಮೇಲೆ, ಇಲಾಖೆ ಮೇಲೆ, ಸರ್ಕಾರದ ಮೇಲೆ ಆರೋಪ ಮಾಡ್ತಾರೆ ಸರ್. ಅವರಿಗೆ ಪರ್ಯಾಯವಾಗಿ ಈ ನ್ಯಾನೋ ಗೊಬ್ಬರನ ರೆಫರ್ ಮಾಡ್ತಾರೆ ಸರ್.
ಹೌದು.
ಅದನ್ನ ಅದೇ ಸ ಅದು ಅದೊಂದು ಹೇಳ್ಬಿಡಿ ಸರ್ ಎಲ್ಲ.
ಈಗ ಹೆಂಗೆ ಡಿ ಎ ಪಿಗೆ ಪರ್ಯಾಯವಾಗಿ ಕಾಂಪ್ಲೆಕ್ಸ್ ರಸಗೊಬ್ಬರಗಳು, ಇತರೆ ರಸಗೊಬ್ಬರಗಳನ್ನು ಬಿತ್ತನೆ ಸಮಯದಲ್ಲಿ ಏನು ರೈತರು ನಮ್ಮಲ್ಲಿ ಬಳಕೆ ಮಾಡಿದ್ದಾರೆ, ಅದೇ ರೀತಿಲಿ ನಮಗೆ ಮೇಲುಗೊಬ್ಬರಕ್ಕೆ ಯೂರಿಯಾಕ್ಕೂ ಸಹ ಬೇರೆ ಪರ್ಯಾಯವಾಗಿ ನಮಗೆ ನ್ಯಾನೋ ಯೂರಿಯಾ ಇರ್ಬೋದು ಮತ್ತು ನೀರಿನಲ್ಲಿ ಕರಗ್ತಕ್ಕಂಥ ರಸಗೊಬ್ಬರಗಳಿದ್ದಾವೆ, ಅವಕ್ಕೆ ಪರ್ಯಾಯವಾಗಿ ನಮಗೆ ಲಭ್ಯ.